ಎಲ್ಲ ಗುರುಬಂಧುಗಳಿಗೆ, ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನಾಳೆಯ ಗುರು ಪೂರ್ಣಿಮೆಯ ಶುಭಾಶಯಗಳು. ವರ್ಷದಲ್ಲಿ 12 ಹುಣ್ಣಿಮೆ ಬರುತ್ತೆ. ಆ ಎಲ್ಲಾ ಹುಣ್ಣಿಮೆಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ಹುಣ್ಣಿಮೆ ಯಾವ್ದಪ್ಪ ಅಂದ್ರೆ ಅದು ಗುರು ಪೂರ್ಣಿಮೆ ಮಾತ್ರ. ಯಾಕಂದ್ರೆ ಸಂಸ್ಕೃತದಲ್ಲಿ ಗುರು ಅಂದ್ರೆ ಗು ಅಂದ್ರೆ ಕತ್ತಲೆಯನ್ನ, ರು ಅಂದ್ರೆ ಕಳಿತಕ್ಕಂಥವನು ಅಂತ. ಅಂದ್ರೆ ಗುರು ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಕತ್ತಲೆಯನ್ನ, ನಮ್ಮಲ್ಲಿರ್ತಕ್ಕಂಥ ಅಜ್ಞಾನವನ್ನ ನಾಶ ಮಾಡ್ತಕ್ಕಂಥವನು ಅಂತ. ಅಷ್ಟು ಮಹತ್ವ ಇದೆ ಗುರು ಶಬ್ದಕ್ಕೆ. ಒಂದು ಸಾರಿ ನಾವು ಗುರುಗಳೇ ಅಂತೇಳಿ ಅನನ್ಯವಾಗಿ ನಾವು ನಂಬಿ ಗುರುಗಳಿಗೆ ಶರಣು ಬಂದ್ರೆ ಸಾಕು, ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಕತ್ತಲೆಯನ್ನ ಸಂಪೂರ್ಣವಾಗಿ ನಾಶ ಮಾಡ್ತಕ್ಕಂಥವನು ಗುರು ಮಾತ್ರ. ಇವತ್ತಿನ ಈ ಸಂಚಿಕೆಯಲ್ಲಿ ಗುರು ಪೂರ್ಣಿಮೆಯನ್ನ ಯಾವ ರೀತಿ ಆಚರಣೆ ಮಾಡಬೇಕು ಮತ್ತು ಗುರು ಪೂರ್ಣಿಮೆ ದಿನ ಯಾವ ಕೆಲಸವನ್ನ ಮಾಡೋದ್ರಿಂದ ನಮಗೆ ಗುರುವಿನ ಅನುಗ್ರಹ ಆಗುತ್ತೆ, ಗುರುವಿನ ಬಲ ಬರುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಯಾಕಂದ್ರೆ ನಾವ್ ಏನೇ ಕೆಲಸ ಮಾಡ್ಬೇಕಾದ್ರೂ ಕೂಡ ಗುರು ಬಲ ಬೇಕೇ ಬೇಕು. ಮನೆ ಕಟ್ಟಬೇಕಾದ್ರೂ ಗುರುಬಲ ಬೇಕು, ಮದುವೆ ಆಗ್ಲಿಲ್ಲ ಅಂದ್ರೂ ಕೂಡ ಗುರುಬಲ ಬೇಕು, ಏನೇ ಮಾಡಿದ್ರು ಕೂಡ ಗುರುಬಲ ಬೇಕೇ ಬೇಕು. ಅರ್ಥಾತ್ ಗುರುವಿಲ್ಲದೆ ಜೀವನದಲ್ಲಿ ನಾವೇನೇ ಮಾಡಿದ್ರು ಕೂಡ, ಗುರುಬಲ ಇಲ್ಲದೆ ನಾವು ಜೀವನದಲ್ಲಿ ಏನೇ ಹೆಜ್ಜೆಯನ್ನ ಇಟ್ಟರು ಕೂಡ ಅದರ ಯಾವುದ್ರಲ್ಲೂ ನಾವು ಏಳಿಗೆನ ಪಡೆಯೋದಕ್ಕಾಗೋದೇ ಇಲ್ಲ. ಗುರುವಿನ ಬಲ ಬೇಕೇ ಬೇಕು. ಸರ್ವಜ್ಞ ಅವನ ವಚನದಲ್ಲಿ ಹೇಳ್ತಾನೆ, ಗುರುವಿಂದ ಬಂಧುಗಳು, ಗುರುವಿಂದ ದೈವಗಳು, ಗುರುವಿಂದ ಲಿಹುದು ಪುಣ್ಯವದು, ಜಗಕ್ಕೆಲ್ಲ ಗುರುವಿಂದಲೇ ಮುಕ್ತಿ ಸರ್ವಜ್ಞ ಅಂತ. ಗುರುವಿಂದಲೇ ಮುಕ್ತಿ, ಗುರುವಿಂದಲೇ ಮೋಕ್ಷ, ಗುರುವಿಂದಲೇ ದೇವರು, ಗುರುವಿಂದಲೇ ಪುಣ್ಯ. ಗುರು ಇಲ್ಲದೆ ನಮಗೆ ಯಾವುದೂ ಸಿಗೋದಿಲ್ಲ ಅಂತಾನೆ ಸರ್ವಜ್ಞ. ನಮ್ಮಂತಹ ಅನಾಥರಿಗೆ, ನಾವೆಲ್ಲರೂ ಕೂಡ ಅನಾಥರೇ. ನಾವ್ ಅನ್ಕೋಬಹುದು ತಂದೆ ಇದ್ದಾರೆ, ತಾಯಿ ಇದ್ದಾರೆ, ಬಂಧು ಇದ್ದಾರೆ, ಇವ್ರ್ಯಾರೂ ಕೂಡ ನಮ್ಮ ಕರ್ಮವನ್ನ ಕಳೀತಕ್ಕಂಥವ್ರಲ್ಲ. ನಮಗೆ ಈ ಭವವನ್ನ ದಾಟ್ಸಿ, ಈ ಲೌಕಿಕ ಏನಿದೆ ಈ ಲೌಕಿಕವನ್ನ ದಾಟ್ಸಿ ನಮಗೆ ಮೋಕ್ಷವನ್ನ ಕೊಡ್ತಕ್ಕಂಥವ್ರು ಇವ್ರು ಯಾರು ಕೂಡ ಅಲ್ಲ. ಆದರೆ ನಾವೆಲ್ಲರೂ ಕೂಡ ವಾಸ್ತವದಲ್ಲಿ ಅನಾಥರೇ. ನಮ್ಮಂತಹ ಅನಾಥರಿಗೆ ನಾಥ ಯಾರಪ್ಪ ಅಂದ್ರೆ ಅವನು ಸದ್ಗುರು ಮಾತ್ರ, ಗುರುನಾಥ ಮಾತ್ರ. ಅದಕ್ಕೆ ನಾವು ನಮ್ಮ ನಮ್ಮ ಗುರುಗಳನ್ನ, ನಾವ್ ಯಾರ್ಯಾರು ಗುರುಗಳನ್ನ ನಾವು ಪಡ್ಕೊಂಡಿದ್ದೀವಿ, ಗುರುವಿದ್ರೆ ಆ ಗುರುಗಳನ್ನ ನಾವು ವಿಶೇಷವಾಗಿ ಗೌರವಿಸಬೇಕು. ಅವರ ತತ್ವವನ್ನ ನಾವು ಅಳವಡಿಸ್ಕೊಂಡು ಗುರು ಹೇಳ್ದಂಗ್ ನಾವು ನಡಿಬೇಕು. ಹಿಂಗ್ ಮಾಡಿದಾಗ ಮಾತ್ರ ಮೋಕ್ಷ ಅಂತಕ್ಕಂಥದ್ದು, ಬ್ರಹ್ಮಜ್ಞಾನ ಅನ್ನುವಂಥದ್ದು ಸಿಗುತ್ತೆ. ಇಲ್ದಿದ್ರೆ ಇನ್ನೇನು ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಮ ವೆಂಕಟಾಚಲ ಗುರುಗಳು ಹೇಳ್ತಾ ಇದ್ರು, ಇವತ್ತು ಗುರು ಪೂರ್ಣಿಮೆ, ನಿನ್ನ ಗುರುವನ್ನ ನೀನು ಹುಡಿಕೊಂಡು ಹೋಗಯ್ಯ ಅಂತ. ನಿನ್ನ ಗುರುವನ್ನ ನೀನು ಹುಡಿಕೊಂಡು ಹೋಗು, ಗುರು ತೋರಿದ ಮಾರ್ಗದಲ್ಲಿ ನೀನು ನಡಿ ಅಂತ. ಹಿಂಗೆ ಹುಬ್ಬಳ್ಳಿಯ ನಡೆದಾಡ್ತಕ್ಕಂಥ ಈಶ್ವರ ಅಂತಲೇ ಹೆಸರನ್ನ ಮಾಡಿರ್ತಕ್ಕಂಥ ಸಿದ್ಧಾರೂಢ ಮಹಾಸ್ವಾಮಿಗಳವರು ಕೂಡ ಜಗತ್ತಿಗೆ ಗುರುವಾಗಿದ್ರು ಕೂಡ ಅವರು ಗಜದಂಡ ಮುನಿಗಳನ್ನ ತಮ್ಮ ಗುರುವನ್ನಾಗಿ ಮಾಡಿಕೊಂಡು ಆ ಗುರುವಿನ ಬಳಿ ಸುಮಾರು 12 ವರ್ಷಗಳ ಕಾಲ ಗುರುವಿನ ಕುದುರೆಯನ್ನ ಆ ಕುದುರೆಯ ಚಾಕ್ರಿಯನ್ನ ಮಾಡ್ಕೊಂಡು, ಆ ಕುದುರೆಯ ಲದ್ದಿಯನ್ನ ಬಳ್ಕೊಂಡು 12 ವರ್ಷ ಗುರು ಸೇವೆಯನ್ನ ಮಾಡಿ ಆಮೇಲೆ ಶಿಷ್ಯರಾಗಿ ಆಮೇಲೆ ಅವರು ಹೊರ ಪ್ರಪಂಚಕ್ಕೆ ಬರ್ತಾರೆ ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕು. ಶ್ರೀರಾಮ ಸಾಕ್ಷಾತ್ ವಿಷ್ಣುವಿನ ಅವತಾರ ಅಲ್ಲೇನು? ಸಾಕ್ಷಾತ್ ವಿಷ್ಣುವಿನ ಅವತಾರ ಆಗಿದ್ರು ಕೂಡ ವಶಿಷ್ಠ ಮುನಿಗಳ ಶಿಷ್ಯನಾಗ್ತಾರೆ ಶ್ರೀರಾಮಚಂದ್ರ. ಇನ್ನ ಕೃಷ್ಣನು ಕೂಡ ವಿಷ್ಣುವಿನ ಅವತಾರವೇ, ಅವರೂ ಕೂಡ ಸಾಂದೀಪನಿ ಮುನಿಗಳಿಗೆ ಶರಣಾದ್ರು. ಇನ್ನು ಬಸವಣ್ಣನವರನ್ನ ನಾವು ಜಗದ್ಗುರು ಅಂತೀವಿ, ವಿಶ್ವಗುರು ಅಂತೀವಿ, ಜಗಜ್ಯೋತಿ ಬಸವಣ್ಣ ಅಂತೀವಿ. ಜಗಜ್ಯೋತಿ ಬಸವಣ್ಣ ಅಂತ ಅನ್ನಿಸ್ಕೊಂಡ ಆ ಪುಣ್ಯಾತ್ಮರು ಕೂಡ ಅವರು ಕೂಡ ಗುರುವಿಗೆ ಶರಣಾದ್ರು. ಅಂದ ಮೇಲೆ ನಾವು ತಿಳ್ಕೋಬೇಕು ಗುರುವಿಗೆ ಎಂತ ಸ್ಥಾನ ಐತೆ, ಆ ಗುರುವಿನ ಮಹತ್ವ ಎಂಥದ್ದು, ಗುರುವಿನ ತಾಕತ್ತು ಎಂಥದ್ದು ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಮನುಷ್ಯರಾಗಿ ಇರ್ತಕ್ಕಂಥ ನಮ್ಮನ್ನ ದೇವರನ್ನಾಗಿ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಕೇವಲ ಗುರುವಿಗೆ ಮಾತ್ರ. ನರಜನ್ಮವನ್ನ ತೊರೆದು ಹರಜನ್ಮವನ್ನ ಮಾಡ್ತಕ್ಕಂಥವನು ಕೇವಲ ಗುರು ಮಾತ್ರ. ಅದಕ್ಕೆ ನಮಗೆ ಗುರು ಬೇಕು. ನನಗೆ ಒಂದು ಘಟನೆ ನೆನಪಾಗುತ್ತೆ. ರಾಮಕೃಷ್ಣ ಪರಮಹಂಸರು ಬಹುಶಃ ಎಲ್ರಿಗೂ ಗೊತ್ತಿರ್ಲಿಕ್ಕಿರುತ್ತೆ, ಯಾರಿಗೂ ಗೊತ್ತಿಲ್ಲದೆ ಇರುವಂತವ್ರು ಯಾರು ಇಲ್ಲ. ರಾಮಕೃಷ್ಣ ಪರಮಹಂಸರು ಸಕಲ ಸಂಪತ್ತಿದ್ರು ಕೂಡ ಅವರು ವಿರಾಗಿಯಾಗಿದ್ರು ಅಂತಕ್ಕಂಥದ್ದು ಅವರ ಕಾಲಘಟ್ಟದ ಸತ್ಯ. ಆದ್ರೆ ಅಂತಹ ರಾಮಕೃಷ್ಣ ಪರಮಹಂಸರನ್ನ ಗುರುವಾಗಿ ಸ್ವೀಕಾರ ಮಾಡ್ಲಿಕ್ಕೆ ನಿರ್ಧಾರ ಮಾಡಿದಂತಹ ವಿವೇಕಾನಂದರಿಗೆ ಏನೋ ಒಂದು ಅನುಮಾನ, ಇವರು ಸಮರ್ಥ ಗುರುವಾ, ಇವರು ಸಮರ್ಥ ಗುರು ಅಲ್ವಾ, ಪರೀಕ್ಷೆ ಮಾಡ್ಬೇಕಲ್ಲ ಅಂತೇಳಿ ಒಂದ್ಸಾರಿ ಏನ್ ಮಾಡ್ತಾರೆ ಅಂದ್ರೆ, ರಾಮಕೃಷ್ಣ ಪರಮಹಂಸರು ಮಲಗ್ತಕ್ಕಂತ ಹಾಸಿಗೆಯ ಕೆಳಗಡೆ ನಾಣ್ಯ ಒಂದನ್ನ ಇಡ್ತಾರೆ. ಬೆಳಿಗ್ಗೆ ಎದ್ದು ಹಾಸಿಗೆ ತೆಗೆದು ಕೂಡಲೇ ಆ ನಾಣ್ಯವನ್ನ ನೋಡಿ ರಾಮಕೃಷ್ಣರು ಏನ್ ಮಾಡ್ತಾರೆ, ಅವರದ್ದಲ್ಲದೆ ಇರ್ತಕ್ಕಂಥ ನಾಣ್ಯವನ್ನ ಅವರು ಮುಟ್ತಾರ ಅಥವಾ ಬೇರೆಯವರಿಗೂ ಕೊಡ್ತಾರ ಅಥವಾ ತಾವೇ ಅದನ್ನ ಬಳಸ್ಕೋತಾರ ಅಂತ ತಿಳ್ಕೋಬೇಕು ಅನ್ನುವಂಥದ್ದು ವಿವೇಕಾನಂದರ ಅನುಮಾನ. ಸರಿ, ರಾಮಕೃಷ್ಣರ ಹಾಸಿಗೆ ಮೇಲೆ ಅವರಿಗೆ ಗೊತ್ತಿಲ್ಲದೆ ಇರೋ ಹಾಗೆ ಬಚ್ಚಿಟ್ಬಿಡ್ತಾರೆ. ರಾತ್ರಿ ಆಗುತ್ತೆ, ರಾಮಕೃಷ್ಣರು ಹಾಸಿಗೆಗೆ ಬಂದು ಮಲಿಕೋತಾರೆ. ಮಲಗಿದ ತಕ್ಷಣ ರಾಮಕೃಷ್ಣ ಪರಮಹಂಸರಿಗೆ ತಕ್ಷಣ ಚೇಳೊಂದು ಕೆಳಗಡೆ ಕುಟುಕ್ತಾ ಇರುವಾಗೆ, ಏನೋ ಕಚ್ಚದಾ ಇರುವಾಗೆ ಉರಿ ಉರಿ ಆಯ್ತಂತೆ. ಮೇಲೆ ಎದ್ದು ಹಾಸಿಗೆಯನ್ನ ಒದರುತ್ತಾರಂತೆ. ಅಲ್ಲೊಂದು ಕಾಯಿನಿರುವಂತದ್ದು ಕಾಣುತ್ತೆ ಅವರಿಗೆ. ಅವ್ರಂತಾರೆ ರಾಮಕೃಷ್ಣ ಪರಮಹಂಸರು, ಛೇ, ಇದೆಂತದ್ದಿದು, ಚೇಳಿಗಿಂತ ವಿಷ ಇದು, ಹೆಂಗ್ ಬಂತು ಇಲ್ಲಿ ಅಂತಂದವ್ರೆ ಪಕ್ಕದಲ್ಲೇ ಇದ್ದಂತ ಒಂದು ಕಡ್ಡಿಯನ್ನ ತಕೊಂಡು ಆ ಕಾಯಿನನ್ನ ಕೈಯಲ್ಲೇ ಮುಟ್ಟದೆ ಆ ಕಡ್ಡಿಯಿಂದ ಪಕ್ಕಕ್ಕೆ ಆ ಕಾಯಿನನ್ನ ತಳ್ಳಿ ಆಮೇಲೆ ನಿದ್ದೆಯನ್ನ ಮಾಡ್ತಾರಂತೆ. ಎಲ್ಲ ದೃಶ್ಯವನ್ನ ಮರೆಯಲ್ಲಿ ನಿಂತು ನೋಡ್ತಾ ಇರ್ತಕ್ಕಂಥ ವಿವೇಕಾನಂದರಿಗೆ ಬಹುಶಃ ನಾಚಿಕೆಯಾಗತ್ತಂತೆ, ತಲೆಯನ್ನ ತಗ್ಗಿಸ್ತಾರಂತೆ. ಮಾರನೇ ದಿನ ರಾಮಕೃಷ್ಣರ ಪರಮಹಂಸರ ಮುಂದೆ ಬಂದಂತಹ ವಿವೇಕಾನಂದರು ಹೇಳ್ತಾರೆ, ಗುರುವೇ, ರಾತ್ರಿ ನಿಮ್ಮ ಹಾಸಿಗೆ ಕೆಳಗಡೆ ನಾನು ನಾಣ್ಯ ಇಟ್ಟಿದ್ದೆ, ಆ ನಾಣ್ಯ ಇಟ್ಟಿದ್ದು ನಾನೇ, ನಿಮ್ಮನ್ನ ಪರೀಕ್ಷೆ ಮಾಡ್ಬೇಕು ಅಂತ ಅನ್ನಿಸ್ತು, ಹಾಗಾಗಿ ನಾನು ಪರೀಕ್ಷೆ ಮಾಡಿದೆ ಅಂತೇಳಿ ಅವರ ಮುಂದೆ ತಲೆಯನ್ನ ತಗ್ಗಿಸ್ತಾರಂತೆ. ಆಗ ರಾಮಕೃಷ್ಣ ಪರಮಹಂಸರು ಕೋಪವನ್ನ ಮಾಡ್ಕೊಳ್ಳೋದಿಲ್ವಂತೆ, ಬದಲಿಗೆ ಶಹಬಾಷ್ ಅಂತಾರಂತೆ, ಶಹಬಾಷ್ ಅಂತಾರಂತೆ. ನಿಜವಾದ ಶಿಷ್ಯನ ಕರ್ತವ್ಯ ಇದು ಅಂತಾರಂತೆ. ಗುರುವನ್ನ ಪರೀಕ್ಷಿಸಿ ಸ್ವೀಕಾರ ಮಾಡಬೇಕು ಅನ್ನುವಂಥದ್ದನ್ನ ವಿವೇಕಾನಂದರ ಆ ಒಂದು ಕೆಲಸಕ್ಕೆ ಪರಮಹಂಸರು ಬೆನ್ನನ್ನ ತಟ್ತಾರಂತೆ. ಇದು ನಿಜವಾಗಿರ್ತಕ್ಕಂಥ ಗುರು ಪರಂಪರೆ. ಈ ಪರಂಪರೆಯನ್ನ ನಾವು ಬೇರೆ ಧರ್ಮದಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ. ನಮ್ಮ ಗುರುಗಳು ಹೇಳ್ತಾ ಇದ್ರು, ವೆಂಕಟಾಚಲ ಗುರುಗಳು ಕೂಡ, ಗುರು ಅಂತ ನೀನು ಕರೀಲಿಕ್ಕೆ ಮುನ್ನ ಅವನನ್ನ ಪರೀಕ್ಷೆ ಮಾಡು, ಆ ಅಧಿಕಾರ ನಿನಗಿರುತ್ತೆ. ಆದರೆ ಒಂದು ಸಾರಿ ನೀನು ಅವನನ್ನ ಗುರು ಅಂತೇಳಿ ಒಪ್ಕೊಂಡ ಮೇಲೆ, ಗುರು ಅಂತೇಳಿ ಕರೆದ ಮೇಲೆ ಅವರನ್ನ ಪರೀಕ್ಷೆ ಮಾಡ್ತಕ್ಕಂಥ ಅಧಿಕಾರ ನಿನಗಿರೋದಿಲ್ಲ. ಅವರೇನ್ ಹೇಳಿದ್ರು ಕೂಡ ನೀನ್ ಅದನ್ನ ನಡೆಸಬೇಕು, ಅದನ್ನ ನೀನು ಆ ತತ್ವವನ್ನ ಅಳವಡಿಸ್ಕೋಬೇಕು, ಗುರುವಾಕ್ಯವೇ ಪ್ರಮಾಣ ಅದನ್ನ ನೀನು ಕೇಳಬೇಕು ಅಂತೇಳಿ. ಹಂಗಾಗಿ ಇವತ್ತು ದುರಂತ ಏನಾಗಿದೆ ಅಂದ್ರೆ, ನಮ್ಮ ಧರ್ಮದಲ್ಲೂ ಕೂಡ ಸಮರ್ಥ ಗುರುಗಳು ಸಿಗ್ತಾ ಇಲ್ಲ ಅನ್ನುವಂಥದ್ದು ವಿಪರ್ಯಾಸ. ನೂರಾರು ಎಕರೆಗಳಲ್ಲಿ ಮಠವನ್ನ ಮಾಡ್ಕೋತಾರೆ, ಮಠದ ಅಲ್ಲೆಲ್ಲೋ ಅಜ್ಞಾತ ಸ್ಥಳಗಳಲ್ಲಿ ವಾಸ ಮಾಡ್ತಾರೆ. ಒಂದ್ ರೀತಿ ಯಾವ ವೈರಾಗ್ಯವೂ ಕೂಡ ಅವರಲ್ಲಿ ಇರೋದಿಲ್ಲ, ವೈರಾಗ್ಯದ ಒಂದು ಅಂಶವೂ ಕೂಡ ಅವರಲ್ಲಿ ಇರ್ಲಿಕ್ಕಿಲ್ಲ. ತಮ್ಮ ತಮ್ಮ ಜಾತಿಯ ರಾಜಕಾರಣಿಯನ್ನ ಮೆಚ್ಚಿಸ್ತಕ್ಕಂಥದ್ದೇ ಅವರ ತಪೋಸಾಧನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಧರ್ಮಕ್ಕೊಂದು ಮಠ, ಜಾತಿಗೊಂದು ಮಠವನ್ನ ಕಟ್ಕೊಂಡು ಬಹುಶಃ ಅವರವರ ಸಂಪ್ರದಾಯಕ್ಕೆ ಅನುಸಾರವಾಗಿ ಪ್ರಬಲರನ್ನ, ಪ್ರಬಲವಾಗಿರ್ತಕ್ಕಂಥ ವ್ಯಕ್ತಿಗಳ ಮೆಚ್ಚಿಸುವಂತ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥವ್ರು ಬಹುಶಃ ಬಹುತೇಕ ಕಾಣ್ತಾರೆ. ಅಂದ್ರೆ ಎಲ್ರೂ ಕೂಡ ಇಲ್ಲ, ಬಹುತೇಕರು ಇದ್ದಾರೆ ಅನ್ನುವಂಥದ್ದು ನಾನು ಹೇಳ್ತಾ ಇರ್ತಕ್ಕಂಥದ್ದು. ಹಂಗಾಗಿ ಧರ್ಮಕ್ಕೊಂದು ಮಠವನ್ನ ಕಟ್ಟಿದಂತಹ ವಿವೇಕಾನಂದರಲ್ಲಿ, ಮಠಕ್ಕೊಂದು ಮಠವನ್ನ ಕಟ್ಕೊಳ್ತಾ ಇರ್ತಕ್ಕಂಥ ಇವತ್ತಿನ ಮಠಾಧೀಶರಲ್ಲಿ ಗುರು ಗೋವಿಂದ ಭಟ್ರು ಅಂತ ಒಬ್ರಿದ್ರು, ಶಿಶುನಾಳ ಶರೀಫರ ಗುರುಗಳು. ಗುರು ಗೋವಿಂದ ಭಟ್ಟರ ದೇಹಾಂತ್ಯದ ಸಮಯ ಹತ್ರ ಬರುತ್ತೆ, ಕಾಲ ಹತ್ರ ಬರುತ್ತೆ, ಗೋವಿಂದ ಭಟ್ರಿಗೆ ಗೊತ್ತಾಗುತ್ತೆ. ಆಗ ಗೋವಿಂದ ಭಟ್ರು ತನ್ನೆಲ್ಲ ಶಿಷ್ಯರನ್ನ ಹತ್ರ ಕರೀತಾರೆ. ತನ್ನೆಲ್ಲ ಶಿಷ್ಯರನ್ನ ಹತ್ರ ಕರೆದು ಗೋವಿಂದ ಭಟ್ರು ಕೇಳ್ತಾರೆ, ನಿಮಗ್ ಏನು ಬೇಕು ಕೇಳ್ರಿ, ನಾನು ದೇಹವನ್ನ ಬಿಡ್ತಾ ಇದ್ದೀನಿ, ನಿಮಗ್ ಏನು ಬೇಕು ಕೇಳ್ರಿ, ನೀವೇನ್ ಕೇಳಿದ್ರು ಕೂಡ ನಾನು ಅದನ್ನ ಕೊಡ್ತೀನಿ, ನೀವೇನ್ ಕೇಳಿದ್ರು ನಾನು ಅದನ್ನ ಕೊಡ್ತೀನಿ ಅಂತ ಹೇಳ್ತಾರೆ ಗೋವಿಂದ ಭಟ್ರು. ಆಗ ಶಿಷ್ಯರು ಒಬ್ರು ಮನೆ ಬೇಕು ಅಂತಾರೆ, ಇನ್ನೊಬ್ರು ಆಸ್ತಿ ಬೇಕು ಅಂತಾರೆ, ಇನ್ನೊಬ್ರು ಚಿನ್ನ ಬೇಕು ಅಂತಾರೆ, ಇನ್ನೊಬ್ರು ಮನೆ ಬೇಕು ಅಂತಾರೆ, ಇನ್ನೊಬ್ರು ಗಾಡಿ ಬೇಕು, ಎತ್ತಿನ ಗಾಡಿ ಬೇಕು ಅಂತಾರೆ, ಹೊಲ ಬೇಕು ಅಂತಾರೆ, ಮಠ ಬೇಕು ಅಂತಾರೆ. ಒಬ್ಬೊಬ್ರು ಒಂದೊಂದು ರೀತಿಯ ವಿಚಿತ್ರವಾಗಿರ್ತಕ್ಕಂಥ ಕೋರಿಕೆಗಳನ್ನ ಕೇಳ್ತಾರೆ. ಅದ್ರಲ್ಲಿ ಯಾರೋ ಒಬ್ಬ ಕೇಳ್ತಾನೆ, ನನಗೆ ಬ್ರಹ್ಮಜ್ಞಾನ ಬೇಕು, ನನಗೆ ಮೋಕ್ಷ ಬೇಕು ಅಂತ ಯಾರೋ ಒಬ್ಬ ಕೇಳ್ತಾನೆ. ಆಗ ಅವನನ್ನ ಹತ್ರ ಕರೆದು ಕೇಳ್ತಾರೆ, ಪಕ್ಕದಲ್ಲಿ ಒಂದ್ 3-4 ದಿನದಿಂದ ಕಫವನ್ನ ಉಗಿದು ಒಂದು ಮಣ್ಣಿನ ಮಡಕಿಯಲ್ಲಿ ಆ ಕಫವನ್ನ ಇಟ್ಟಿರ್ತಾರೆ. ಆ ಕಫಕ್ಕೆ ಇರುವೆ ಸೊಳ್ಳೆ ಎಲ್ಲ ಮುತ್ಕೊಂಡಿರುತ್ತೆ. ಅದನ್ನ ಕೊಟ್ಟು ಹೇಳ್ತಾರೆ, ನಿನಗೆ ಮೋಕ್ಷ ಬೇಕು, ಬ್ರಹ್ಮಜ್ಞಾನ ಬೇಕು ಅಂದ್ರೆ ಇದನ್ನ ಕುಡಿಯಪ್ಪ, ನಿನಗೆ ಮೋಕ್ಷ ಸಿಗುತ್ತೆ ಅಂತಾರೆ ಆ ಹುಡುಗನಿಗೆ. ಆ ಹುಡುಗ ಅದನ್ನ ನೋಡ್ದನೆ ಬಾಯನ್ನ ಮುಚ್ಕೊಂಡು ಹಿಂದಕ್ಕೆ ಹೋಗ್ಬಿಡ್ತಾನೆ, ಮೂಗನ್ನ ಮುಚ್ಕೊಂಡು ಹಿಂದಕ್ಕೆ ಹೋಗ್ಬಿಡ್ತಾನೆ. ಅಲ್ಲಿರ್ತಕ್ಕಂಥವ್ರು ಯಾರು ಕೂಡ ಮುಂದೆ ಬರೋದಿಲ್ಲ, ಎಲ್ರೂ ಹಿಂದೆ ಹಿಂದೆ ಸರಿದು ಬಿಡ್ತಾರೆ. ಆಗ ಶಿಶುನಾಳ ಶರೀಫರು ಓಡಿ ಬರ್ತಾರೆ. ಓಡಿ ಬಂದು ಆ ಕಫವನ್ನ ಕುಡಿತಾರೆ. ಕಫವನ್ನ ಘಟಘಟ ಅಂತ ಆನಂದ ಭರಿತವಾಗಿ ಕುಡಿದು ಬಿಡ್ತಾರೆ ಶಿಶುನಾಳ ಶರೀಫರು. ಗೋವಿಂದ ಭಟ್ಟರೊಳಗಡೆ ಇದ್ದಂತಹ ಸಂಪೂರ್ಣ ಜ್ಞಾನ ಶಿಶುನಾಳ ಶರೀಫರನ್ನ ಸೇರುತ್ತೆ. ಇದು ನಿಜವಾಗಿರ್ತಕ್ಕಂಥ ಗುರು ಶಿಷ್ಯರ ಸಂಬಂಧ, ಇದು ನಿಜವಾಗಿರ್ತಕ್ಕಂಥ ಸಂಪ್ರದಾಯ, ಇದು ನಿಜವಾಗಿರ್ತಕ್ಕಂಥ ಶಿಷ್ಯ ಪರಂಪರೆ. ಇವತ್ತಿರ್ತಕ್ಕಂಥವ್ರೆಲ್ರೂ ಕೂಡ ಎಂತ ಗುರುಗಳು ಅಂದ್ರೆ, ಶಿಷ್ಯನ ಚಿತ್ತಾಪಹರಣವನ್ನ ಮಾಡಬೇಕಾಗಿರ್ತಕ್ಕಂಥ ಗುರುಗಳು ಇವತ್ತು ಚಿತ್ತಾಪಹರಣವನ್ನ ಮಾಡ್ತಾ ಇಲ್ಲ, ಅದರ ಬದಲಿಗೆ ವಿತ್ತಾಪಹರಣವನ್ನ ಮಾಡ್ತಾ ಇದ್ದಾರೆ. ಚಿತ್ತ ಅಂದ್ರೆ ಮನಸ್ಸು, ವಿತ್ತ ಅಂದ್ರೆ ಹಣ, ದುಡ್ಡು. ಶಿಷ್ಯನ ಏನು ಮನಸ್ಸನ್ನ ಎಳಕೊಂಡು ಆತನಿಗೆ ಮೋಕ್ಷವನ್ನು ಕೊಡಬೇಕಾಗಿರ್ತಕ್ಕಂಥ ಗುರುಗಳು ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ಆತನ ಹಣವನ್ನ ಕಿತ್ಕೊಂಡು ಆತನಿಗೆ ದುರ್ಮಾರ್ಗವನ್ನ ತೋರುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಸಮರ್ಥ ಗುರುವನ್ನ ನಾವು ಇವತ್ತಿನ ದಿನ ಹೊಂದಬೇಕಾಗತ್ತೆ. ಸಮರ್ಥ ಗುರು ಸಿಗ್ಲಿಲ್ಲ ಅಂತ ಹೇಳಿದ್ರೆ ಗುರುವಿನ ಗುರು ದತ್ತಾತ್ರೇಯನನ್ನೇ ಗುರುವನ್ನಾಗಿ ಮಾಡಿಕೊಂಡು ಅವನ ನಾಮಸ್ಮರಣೆಯನ್ನ ನಾವು ಮಾಡಬೇಕು. ನೋಡ್ರಿ, ಸಂಶಯ ಇಲ್ದಂಗೆ ಮಾಡ್ತಕ್ಕಂಥವನು ಗುರು. ಈ ಸಂಶಯವೇ ಇಲ್ಬಾರ್ದು ನಮ್ಗೆ, ಹಂಗ್ ಮಾಡ್ತಕ್ಕಂಥವನು ಗುರು. ಕಣ್ಣಲ್ಲಿ ನಮ್ಗೇನಾದ್ರೂ ಒಂದು ಕಸ ಕಡ್ಡಿ ಏನಾದ್ರೂ ಬಿದ್ದು ಬಿಟ್ರೆ ಬಹುಶಃ ನಮ್ಗೆ ಹೆಚ್ಚಪ್ಪ ಅಂದ್ರೆ ಒಂದ್ 5ರಿಂದ 10 ನಿಮಿಷನೂ ಕೂಡ ನಮ್ಗೆ ಅದನ್ನ ತಡ್ಕೊಳ್ಳೋದಿಕ್ ಆಗೋದಿಲ್ಲ. ಕಣ್ಣಲ್ಲಿ ಕಸ ಇರಬಾರ್ದು, ಕಾಲಲ್ಲಿ ಮುಳ್ಳಿರ್ಬಾರ್ದು, ಮನುಷ್ಯನಲ್ಲಿ ಸಂಶಯ ಅನ್ನುವಂಥದ್ದು, ಅನುಮಾನ ಅನ್ನುವಂಥದ್ದು ಇರಬಾರ್ದು. ಈ ಮೂರೂ ಕೂಡ ಏನಾದ್ರೂ ಇತ್ತಪ್ಪ ಅಂದ್ರೆ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ. ಕಣ್ಣಲ್ಲಿ ಕಸ ಬಿದ್ರೆ ಅದನ್ನ ತೆಗಿಗಂಟು ಕೂಡ ನಮ್ಗೆ ಸಮಾಧಾನ ಇರೋದಿಲ್ಲ. ಕಾಲಲ್ಲಿ ಮುಳ್ಳಿತ್ತಪ್ಪ ಅಂದ್ರೆ ಅದನ್ನ ತೆಗಿಗಂಟು ಕೂಡ ನಮ್ಗೆ ನಡಿಲಿಕ್ಕೆ ಆಗೋದಿಲ್ಲ.
ಹಂಗೆ ನಮಗೆ ಮನುಷ್ಯನಿಗೆ ಮನಸ್ಸಲ್ಲಿ ಇರ್ತಕ್ಕಂತಹ ಈ ಅನುಮಾನ ಅನ್ನುವಂಥದ್ದು, ಸಂಶಯ ಅನ್ನುವಂಥದ್ದು ಅದು ನಿವಾರಣೆ ಆಗ್ಬೇಕಪ್ಪ ಅಂದ್ರೆ ಅದನ್ನ ತೆಗಿತಕ್ಕಂಥವನು, ನಿವಾರಣೆ ಮಾಡ್ತಕ್ಕಂಥವನು ಕೇವಲ ಸದ್ಗುರು ಮಾತ್ರ. ಅದಕ್ಕಾಗಿ ನಾವು ಸದ್ಗುರುವಿಗೆ ಶರಣು ಹೋಗಬೇಕು, ಸದ್ಗುರು ಹೇಳ್ತಕ್ಕಂಥ ಮಾತನ್ನ ನಾವು ಕೇಳ್ಬೇಕು. ಹಾಗಾಗಿ ಸಮರ್ಥ ಸದ್ಗುರುವನ್ನ ನಾವು ಹೊಂದಬೇಕಾಗತ್ತೆ. ಈಗೆಲ್ಲ ಫೇಸ್ಬುಕ್ ಅಲ್ಲಿ, ವಾಟ್ಸಪ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಸಿಗ್ತಕ್ಕಂತಹ ಪ್ರಚಾರ ಪ್ರಿಯರನ್ನ, ಸ್ವಯಂ ಅವಧೂತರನ್ನ ಅವರಾಗವರೇ ಕರ್ಕೊಂಡು ಪ್ರಚಾರ ಪ್ರಿಯರಾಗಿ ರಾಜಕಾರಣಿಗಳ ಮನೆಯ ಮುಂದೆ ನಿಂತಿರ್ತಕ್ಕಂಥ ಅವಧೂತರನ್ನ ನಂಬದರ ಸಮರ್ಥ ಗುರುವನ್ನ ನೀವು ನಂಬ್ರಿ. ದುರ್ಮಾರ್ಗವನ್ನ ತೋರ್ತಕ್ಕಂಥ ಗುರುವನ್ನ ನೀವು ಹೊಂದಿ ನಿಮ್ಮ ಜೀವನವನ್ನ ವ್ಯರ್ಥ ಮಾಡಿಕೊಳ್ಳದೆ ಸಮರ್ಥ ಸದ್ಗುರುವನ್ನ ನೀವು ಹೊಂದ್ರಿ, ನಿಮ್ಮ ಜೀವನ ಪಾವನ ಆಗತ್ತೆ ಅನ್ನುವಂಥದ್ದು. ಅದರ ಜೊತೆಗೆ ನಾಳೆ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದ್ರೆ ಸೂರ್ಯ ಹುಟ್ಟೋದಕ್ಕಿಂತ ಹಿಂದೆ ಒಂದ್ 40 ನಿಮಿಷ 50 ನಿಮಿಷ ಹಿಂದೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಿಮ್ಮ ನಿಮ್ಮ ಗುರುಗಳು, ವೆಂಕಟಾಚಲ ಗುರುಗಳಾಗ್ಬೋದು, ಶ್ರೀಧರ ಸ್ವಾಮಿಗಳಾಗ್ಬೋದು, ಗಣೇಶಪುರಿಯ ನಿತ್ಯಾನಂದ ಭಗವಾನರಾಗ್ಬೋದು, ಶಂಕರಾಚಾರ್ಯರಾಗ್ಬೋದು, ಮಧ್ವಾಚಾರ್ಯರಾಗ್ಬೋದು, ರಾಮಾನುಜಾಚಾರ್ಯರಾಗ್ಬೋದು, ನಿಮ್ಮ ನಿಮ್ಮ ಕುಲಗುರುಗಳನ್ನ, ನಿಮ್ಮ ನಿಮ್ಮ ಇಷ್ಟದ ಗುರುಗಳನ್ನ, ದತ್ತಾತ್ರೇಯರನ್ನ ಇಟ್ಟು, ದತ್ತಾತ್ರೇಯರ ಫೋಟೋವನ್ನ ಇಟ್ಟು ಆ ಫೋಟೋದ ಮುಂದೆ ಮಣ್ಣಿನ ಅಥವಾ ಇನ್ನು ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಯಾವುದೇ ದೀಪಗಳನ್ನ, 2 ದೀಪಗಳನ್ನ ಇಟ್ಟು ಅದಕ್ಕೆ ತುಪ್ಪವನ್ನ ಹಾಕಿ ದೀಪವನ್ನ ಹಚ್ಚಿ ಆ ದೀಪದ ಒಳಗಡೆ 2 ಲವಂಗವನ್ನ ಹಾಕಬೇಕು. 2 ಲವಂಗವನ್ನ ಹಾಕೋದ್ರಿಂದ ಲವಂಗ ಏನ್ ಮಾಡುತ್ತಪ್ಪ ಅಂದ್ರೆ ನೆಗೆಟಿವ್ ಎನರ್ಜಿಯನ್ನ ಹೀರ್ಕೊಳ್ಳುತ್ತೆ, ಪಾಸಿಟಿವ್ ಎನರ್ಜಿಯನ್ನ ಹೊರಗಡೆ ಸೂಸುತ್ತೆ. ಹಂಗಾಗಿ ಆ 2 ಲವಂಗವನ್ನ 2 ದೀಪದ ಒಳಗಡೆ ಹಾಕಿ ದೀಪವನ್ನ ಹಚ್ಚಿ ಗುರುವಿಗೆ ನಮಸ್ಕಾರವನ್ನ ಮಾಡಿ ಗುರುಗಳಿಗೆ ನಾಳೆ ಹಳದಿ ಹೂವನ್ನ ಸಮರ್ಪಣೆ ಮಾಡಬೇಕು. ಹಳದಿ ಹೂಗಳನ್ನ ಸಮರ್ಪಣೆ ಮಾಡುವಂಥದ್ದು, ಹಳದಿ ಪದಾರ್ಥಗಳನ್ನ ಸಮರ್ಪಣೆ ಮಾಡಬೇಕು. ಯಾಕಂದ್ರೆ ಗುರುಗ್ರಹ ಹಳದಿ ಬಣ್ಣವನ್ನ ಪ್ರತಿನಿಧಿಸುತ್ತೆ. ಹಾಗಾಗಿ ಗುರುಗ್ರಹಕ್ಕೆ ಹಳದಿ ಬಣ್ಣ ಪ್ರಿಯವಾಗಿರೋದ್ರಿಂದ ನಾಳೆ ಹಳದಿ ಬಣ್ಣದ ಹೂವುಗಳನ್ನ ಸಮರ್ಪಣೆ ಮಾಡಿದ್ರೆ ಉತ್ತಮ ಅನ್ನುವಂಥದ್ದು. ಇದಾದ್ಮೇಲೆ ಏನ್ ಮಾಡ್ಬೇಕು, 24 ಗಂಟೆ ಆದ್ಮೇಲೆ, ಅಂದ್ರೆ ಗುರುವಾರ ಆದ್ಮೇಲೆ ಶುಕ್ರವಾರ ಈ ಲವಂಗವನ್ನ ಹೊರಗಡೆ ಹೂವಿನ ಗಿಡದ ಅಥವಾ ಮರ ಯಾವ್ದಾದ್ರು ಇತ್ತಪ್ಪ ಅಂದ್ರೆ ಮರದ ಬುಡಕ್ಕೆ ಆ ಲವಂಗವನ್ನ ಸಮರ್ಪಣೆ ಮಾಡೋದ್ರಿಂದ ಗುರುವಿನ ಅನುಗ್ರಹ ಆಗುತ್ತೆ ಅನ್ನುವಂಥದ್ದು. ವಿಶೇಷವಾಗಿ ಗುರುಬಲ ನೀಚನಾಗಿದ್ರೆ ಅಥವಾ ಜಾತಕದಲ್ಲಿ ಗುರುಬಲ ಇಲ್ಲಪ್ಪ ಅಂತಂದ್ರೆ ಗುರುವಿನ ಅನುಗ್ರಹ ಅನ್ನುವಂಥದ್ದು ಆಗುತ್ತೆ. ಇದು 100ಕ್ಕೆ 100 ಸತ್ಯ. ಹಾಗಾಗಿ ನಾಳೆಯ ದಿನ ಅಖಂಡವಾಗಿ ಗುರುವಿನ ಸ್ಮರಣೆ ಮಾಡ್ರಿ. ದಿಗಂಬರ ದಿಗಂಬರ ಶ್ರೀಪಾದ ವಲ್ಲಭ ದಿಗಂಬರ ಅಂತೇಳಿ ದತ್ತನ ಸ್ಮರಣೆ ಮಾಡ್ರಿ, ಅವನ ನಾಮಸ್ಮರಣೆ ಮಾಡ್ರಿ. ಎಷ್ಟು ನಾಮಸ್ಮರಣೆ ಮಾಡ್ತೀರೋ ಅಷ್ಟು ಫಲ ಅನ್ನುವಂಥದ್ದು ನಾಳೆ ಸಿಗುತ್ತೆ ಅನ್ನುವಂಥದ್ದು. ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ ಏನಪ್ಪಾ ಅಂದ್ರೆ, ಅಕ್ಷರ ಒಂದನ್ನ ಕಲಿಸಿದಂತ ಅವರು ಕೂಡ ಗುರುವೇ ನಮಗೆ. ಅಕ್ಷರ ಒಂದನ್ನು ಕಲಿಸಿದಾತನು ಗುರುವೇ. ಹಾಗಾಗಿ ನಮ್ಮ ನಮ್ಮ ಗುರುಗಳೇನಿದ್ದಾರೆ, ಶಿಕ್ಷಕರು, ನಮ್ಗೆ ಪ್ರೈಮರಿ ಟೀಚರ್ ಆಗ್ಬೋದು, ಹೈಸ್ಕೂಲ್ ಟೀಚರ್ ಆಗ್ಬೋದು, ಕಾಲೇಜು ಟೀಚರ್ ಆಗ್ಬೋದು, ಯಾರೇ ಇದ್ರೂ ಕೂಡ ಅವರು ನಮ್ಮ ಸಂಪರ್ಕಕ್ಕೆ ಸಿಗುವಂತವರಾಗಿದ್ರೆ ಅವರ ಬಳಿಗೆ ಹೋಗಿ ಅವರ ಕಾಲಿಗೆ ನಮಸ್ಕಾರವನ್ನ ಮಾಡಿ ಕೈಲಾಗಿರ್ತಕ್ಕಂತಹ ಕಾಣಿಕೆಯನ್ನು ಕೊಟ್ಟು ಅವರ ಪಾದವನ್ನ ಮುಟ್ಟಿ ನಮಸ್ಕಾರವನ್ನ ಮಾಡ್ಕೊಂಡು ಬರೋದ್ರಿಂದಲೂ ಕೂಡ ಗುರುವಿನ ಅನುಗ್ರಹ ಆಗತ್ತೆ ಅನ್ನುವಂಥದ್ದು ವಿಶೇಷ. ಹಂಗಾಗಿ ಅದಾದ್ಮೇಲೆ ನಮ್ಮ ಮನೇಲೇ ಇರ್ತಕ್ಕಂಥ ಮೊದಲ ಗುರುವಾಗಿರ್ತಕ್ಕಂಥ ನಮ್ಮ ತಂದೆ ತಾಯಿಗಳ ಪಾದವನ್ನ ಮುಟ್ಟಿ ನಮಸ್ಕಾರ ಮಾಡೋದನ್ನ ಯಾರು ಮರಿಬೇಡ್ರಿ. ಇವೆಲ್ಲವನ್ನ ಮಾಡೋದ್ರಿಂದ ಗುರುವಿನ ಅನುಗ್ರಹ ಆಗತ್ತೆ ಅನ್ನುವಂಥದ್ದು. ಸದ್ಗುರುನಾಥ ನಮ್ಮೆಲ್ಲ ವರ್ಗದವರಿಗೂ ಕೂಡ ಅಖಂಡವಾಗಿರ್ತಕ್ಕಂಥ ಗುರುಭಕ್ತಿಯನ್ನ ಕೊಡಲಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಗುರು ಪೂರ್ಣಿಮೆಯ ಶುಭಾಶಯಗಳನ್ನ ಕೋರ್ತಾ ನನ್ನ ಮಾತನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೇನೆ.